ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ತುಕಾಲಿ ಸಂತೋಷ್ ಅವರ ಜೊತೆಗೆ ನಮ್ರತ ಅವರು ಇಲ್ಲಿ ಒಂದು ಹಾಡುಗಳನ್ನ ಹಾಡ್ತಾ ಇದ್ದಾರೆ. ಏನಂತಂದರೆ ಮನೆಯ ಒಂದು ಗ್ರಾಸರಿನ ಕಳ್ಕೊಂಡಿರೋ ಜೊತೆಗೆ ಲಕ್ಸುರಿ ಬಜೆಟ್ ಏನು ಕಳ್ಕೊಂಡಿದ್ದಾರೆ, ಸೊ ಅದ್ರ ಬಗ್ಗೆ ಒಂದು ಹಾಡನ್ನು ಹಾಡಿ ತಮಾಷೆ ಮಾಡ್ಕೊಂಡಿದ್ದಾರೆ. ಅಂದರೆ ಊಟ ಸಿಗ್ತಾ ಇಲ್ಲ, ಊಟ ಹಾಕ್ತಾ ಇಲ್ಲ ಆ ರೀತಿಯಲ್ಲಿ ಅಂತ. ಸೊ ನನ್ನ ಪ್ರಕಾರ ಮಾತಾಡೋಕ್ಕೋದ್ರೆ ಈ ಒಂದು ಕೆಲವು ದಿವಸಗಳಿಂದ ಲಕ್ಸುರಿ ಬಜೆಟು ಮತ್ತು ಈ ವಾರದ ಒಂದು ದಿನಸಿ ವಸ್ತುಗಳ ಒಂದು ಕಡಿಮೆ ಬಂದಿರೋದ್ರಿಂದ ಸೊ ಅದಕ್ಕೆ ಯಾರಪ್ಪ ಹೊಣೆ ಅಂತಂದರೆ ನನ್ನ ಪ್ರಕಾರ ಇಡೀ ಮನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕೆಲವು ಟೈಮಲ್ಲಿ ಅಲ್ಲಿ ಲಕ್ಸುರಿ ಬಜೆಟ್ ಹೋದಾಗ ಅಲ್ಲಿ ಯಾರು ಅಲ್ಲಿ ಬರೆಯೋಕ್ಕೆ ಹೋಗಿರ್ತಾರೆ, ಸೊ ಅವ್ರ ಮೇಲೆ ಒಂದು ಬ್ಲೇಮ್ ಮಾಡ್ತಾರೆ ಹಿಂದೆ ಇರೋವಂಥವ್ರು. ಬಟ್ ಅದು ನನ್ನ ಪ್ರಕಾರ ಸರಿಯಲ್ಲ. ಯಾಕಂತಂದರೆ ಇವ್ರು ಹೋಗಲ್ಲ, ಬಟ್ ಅಲ್ಲಿ ಹೋಗಿರೋರಿಗೆ ಈ ಥರ ಹಿಂದೆ ಆಡ್ಕೊಳ್ಳೋವಂಥದ್ದು ನಡೀತಾ ಇರುತ್ತೆ. ಸೊ ಅದು ಕೆಲವು ಟೈಮಲ್ಲಿ ವಿನಯ್ ಕೂಡ ಮಾಡಿದ್ದಾರೆ, ಇನ್ನು ಬೇರೆ ಬೇರೆಯವರು ಕೂಡ ಮಾಡಿದ್ದಾರೆ. ಬಟ್ ವಿನಯ್ ಅವರು ಯಾವತ್ತೂ ಕೂಡ ಅಲ್ಲಿ ಬರೆಯೋಕ್ಕೆ ಹೋಗಿಲ್ಲ, ಬಟ್ ಇಲ್ಲಿದ್ಕೊಂಡೇ ಮಾತಾಡ್ತಾರೆ. ಬಟ್ ಅದು ನನಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ. ಯಾಕಂತಂದರೆ ಅಲ್ಲಿ ಬರೆಯೋರಿಗೆ ಗೊತ್ತು ಅಲ್ಲಿ ಟೈಮಿಂಗ್ ಏನು ಓಡ್ತಾ ಇರುತ್ತೆ, ಆಮೇಲೆ ಕ್ಯಾಲ್ಕುಲೇಷನ್ ಮಾಡೋದು. ಸೊ ಅದೆಲ್ಲ ಸ್ವಲ್ಪ ಅಲ್ಲಿ ಇದ್ದವ್ರಿಗೆ ಗೊತ್ತಾಗಲ್ಲ, ದೂರದಿಂದ ಹೇಳೋದು ಬೇರೆ. ಬಟ್ ಅಲ್ಲಿ ಹೋಗಿ ಅಲ್ಲಿ ಬೋರ್ಡ್ ಮೇಲೆ ನಿಂತ್ಕೊಂಡು ಬರೆಯೋದು ಮತ್ತು ಎರಡನ್ನ ಕ್ಯಾಲ್ಕುಲೇಷನ್ ಮಾಡೋದು ಆ ಟೈಮ್ ಒಳಗಡೆಗೆ ಅನ್ನೋದು ತುಂಬ ಒಂದು ಸ್ವಲ್ಪ ಕಷ್ಟದ ವಿಚಾರ. ಜೊತೆಗೆ ಈ ವಾರದ ಒಂದು ಏನು ದಿನಸಿ ವಸ್ತುಗಳನ್ನ ಆಯ್ಕೆ ಮಾಡ್ಕೊಳ್ಳೋಂಥ ವಿಚಾರ ಬಂದಿತ್ತು. ಸೊ ಅಲ್ಲಿ ಇವ್ರು ಹೇಳಿ ಕಳಿಸಿದ್ದಾರೆ, ಬಟ್ ವಿನಯ್ ಅವರು ಕೂಡ ಕನ್ಫ್ಯೂಷನ್ ಆಗಿದ್ರು, ಅಂದರೆ ಅಕ್ಕಿ ಒಂದು ಮತ್ತೆ ರಿಪೀಟ್ ಆಗುತ್ತೆ ಅಂತ. ಬಟ್ ಅಲ್ಲಿ ತುಕಾಲಿ ಹೇಳಿದ್ದಾದಮೇಲೆ ಆ ಒಂದು ಅಕ್ಕಿ ಏನು ಒಂದು ಸರಿ ತೊಗೊಂಡಿದ್ದು ಅದನ್ನು ಮತ್ತೆ ರಿಪೀಟ್ ಆಗಲ್ಲ ಅಂತಂದಮೇಲೆ ಅದನ್ನು ವಿನಯ್ ಅವರು ಅರ್ಥ ಮಾಡ್ಕೊಂಡ್ರು. ಸೊ ಹೌದಾ ಅಂತ ಕೇಳಿದ್ರು. ಸೊ ಇಲ್ಲಿ ವಿನಯ್ ಅವರು ಮತ್ತು ಅಥವಾ ಅವ್ರ ಜೊತೆಗೆ ಇದ್ದಂಥವ್ರು ಯಾರ್ಯಾರು ಮಾತಾಡ್ತಾರೆ ಈ ರೀತಿಯಲ್ಲಿ, ಸೊ ಅವರು ಮಾಡಲ್ಲ. ಒಂದು ವೇಳೆ ಮಾಡಿದವ್ರಿಗೆ ಈ ಥರ ತಪ್ಪಾಗಿದೆ ಅಂದಮೇಲೆ ಸುಮ್ಮನೆ ಮಾತಾಡ್ತಾರೆ ಅನ್ನೋದು ಒಂದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಊಟದ ವಿಚಾರ ಅಂತ ಬಂದಾದಮೇಲೆ ಅಲ್ಲಿ ಒಬ್ಬರನ್ನ ಇನಿಷಿಯೇಟಿವ್ ತೊಗೊತಾರೆ. ಒಂದು ಸರಿ ಅದನ್ನು ತಪ್ಪಾಗಿದೆ ಅಂತಂದಮೇಲೆ ಸೊ ಅದ್ರ ಬಗ್ಗೆ ಮಾತಾಡೋದು ನನ್ನ ಪ್ರಕಾರ ಅಷ್ಟು ಸರಿಯಲ್ಲ. ಅದನ್ನು ಹೇಗೆ ತಿದ್ಕೋಬೇಕು ಅಥವಾ ನಾನೇನಾದ್ರು ಎಕ್ಸ್ಪರ್ಟ್ ಆಗಿದ್ದರೆ ಸೊ ನೆಕ್ಸ್ಟ್ ಹೋಗಿ ನಾನು ಅದನ್ನು ಇನಿಷಿಯೇಟಿವ್ ತೊಗೊಂಡು ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ದರೆ ಮಾತ್ರ ಆ ಥರ ಹಿಂದೆ ಮಾತಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಬಟ್ ಇಲ್ಲಿ ಈ ಒಂದು ಪ್ರಮೋದಲ್ಲಿ ನೋಡೋದಾದರೆ ಅಲ್ಲಿ ವಿನಯ್ ಅವರಿದ್ದಾರೆ, ಮೈಕಲ್ ಅವರಿದ್ದಾರೆ, ಜೊತೆಗೆ ನಮ್ರತ ಇದ್ದಾರೆ, ಆಮೇಲೆ ತುಕಾಲಿ ಸಂತೋಷ್ ಅವರು ಕೂಡ ಇದ್ದಾರೆ. ಅವರು ಅಷ್ಟೇ, ತುಕಾಲಿ ಸಂತೋಷ್ ಅವರು ವರ್ತೂರವರು, ಅವರು ಕೂಡ ಇನಿಷಿಯೇಟಿವ್ ತೊಗೊಂಡು ಅಲ್ಲಿ ಹೋಗಿ ನಾನು ಈ ಒಂದು ಲಕ್ಸುರಿ ಬಜೆಟ್ನ ಒಂದು ಅಂದರೆ ಆ ಒಂದು ನಂಬರ್ನ ತೊಗೊತೀನಿ ಅಥವಾ ನಾನು ಲಕ್ಸುರಿ ಬಜೆಟ್ನ ಅಲ್ಲಿ ಬರೆಯೋಕೆ ಹೋಗ್ತೀನಿ ಅಂತ ಇನಿಷಿಯೇಟಿವ್ ತೊಗೊಂಡು ಯಾರೂ ಅಲ್ಲಿ ಹೋಗೋದಿಲ್ಲ. ಬಟ್ ಜಾಸ್ತಿ ಅಲ್ಲಿ ಹೋಗೋದು ತನಿಷ್ ಅವ್ರು ಹೋಗ್ತಾರೆ, ಕಾರ್ತಿಕ್ ಅವ್ರು ಹೋಗ್ತಾರೆ. ಸೊ ಲಾಸ್ಟ್ ಒಂದು 2-3 ಸಾರಿ ಮೈಕಲ್ ಅವ್ರು ಹೋಗಿದ್ರು. ಸೊ ಮೈಕಲ್ ಅವ್ರು ಹೋಗಿದ್ದಾಗ ಅಲ್ಲಿ 2 ಸಾರಿ ಕೂಡ ಒಂದು ಲಕ್ಸುರಿ ಬಜೆಟು ತೊಗೊಳ್ಳೋಕ್ಕಾಗಿಲ್ಲ. ಸೊ ಈ ರೀತಿಯ ಒಂದು ನಡೀತಿದೆ. ಸೊ ಅಲ್ಲಿ ಮನೆಯಲ್ಲಿ ಈ ಲಕ್ಸುರಿ ಬಜೆಟ್ ಅನ್ನೋದು ಅವರವರ ಒಂದು ಗಳಿಸಿರುವಂಥದ್ದಿರುತ್ತೆ, ಅವ್ರು ಟಾಸ್ಕ್ ಆಡಿ ಆ ಲಕ್ಸುರಿ ಬಜೆಟ್ನ ಗಳಿಸಿರೋದಿರುತ್ತೆ. ಬಟ್ ಅದನ್ನು ಒಂದು ಮಿಸ್ ಮಾಡ್ಕೊಳ್ಳುವಂಥದ್ದು ಎಲ್ಲೋ ಒಂದು ರೀತಿಯಲ್ಲಿ ಅವ್ರಿಗೂ ಕೂಡ ಬೇಜಾರಾಗಿತ್ತು ಅಂತ ಹೇಳ್ಬೋದು. ಬಟ್ ಹಿಂದೆ ಮಾತಾಡೋದು ನನ್ನ ಪ್ರಕಾರ ಅಷ್ಟು ಸರಿಯಲ್ಲ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.